ಬೆಂಗಳೂರಿನ ಮಲ್ಲೇಶ್ವರದ ಸೇವಾ ಸದನ ಸಭಾಂಗಣದಲ್ಲಿ ಕಲಾ ಮಂಗಳ ಉತ್ಸವಕ್ಕೆ ನಟಿ ಅನು ಪ್ರಭಾಕರ್ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ International Arts and Cultural Foundation ಸಂಸ್ಥೆಯ ನಿರ್ದೇಶಕ ಶ್ರೀವತ್ಸ ಶಾಂಡಿಲ್ಯ ಹಾಗೂ ಅಂತಾರಾಷ್ಟ್ರೀಯ ನೃತ್ಯಗಾರ್ತಿ ಲಕ್ಷ್ಮೀ ಗೋಪಾಲಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಚೆನ್ನೈ ಮೂಲದ ಷಣ್ಮುಗ ಸುಂದರಂ ಅವರ ಶಿಷ್ಯರಿಂದ ಭರತನಾಟ್ಯ ಶೈಲಿಯಲ್ಲಿ ಶಾಸ್ತ್ರೀಯ ನೃತ್ಯ ಪ್ರದರ್ಶನ ಆಕರ್ಷಣೀಯವಾಗಿತ್ತು.
ಮಂಗಳಮುಖಿಯರಿಗೆ ಒಂದು ವಿಶಿಷ್ಟವಾದಂಥ ಅವಕಾಶವನ್ನು, ಅವರ ಕತೆಗಳನ್ನು, ಅವರ ಹೃದಯದ ಮಾತುಗಳನ್ನು ಮತ್ತು ಅವ್ರು ಪಟ್ಟ ಕಷ್ಟಗಳನ್ನು ಮತ್ತು ಅದನ್ನು ಮೀರಿ ನಿಂತ ಅವರ ಧೈರ್ಯವನ್ನು ಇದು ನಿಜವಾಗ್ಲೂ ಮನಮುಟ್ಟುವ ಹಾಗೆ ಈ ಒಂದು ಕಾರ್ಯಕ್ರಮ ನಮಗೆ ತಿಳಿಸ್ಕೊಡ್ತು.
ದೂರದರ್ಶನದೊಂದಿಗೆ ಐಎಎಸ್ ಅಧಿಕಾರಿ ನಾಗಾಂಬಿಕಾ ದೇವಿ ಮಂಗಳಮುಖಿಯರ ಶ್ರೇಯೋಭಿವೃದ್ಧಿಗೆ ಇಂತಹ ವಿಶಿಷ್ಟಗಳು ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಅಗತ್ಯವಿದೆ ಎಂದು ಹೇಳಿದರು.
ಇಂಥ ಕಾರ್ಯಕ್ರಮಗಳು ತುಂಬ ಬೇಕು. ಯಾಕೆಂತಂದರೆ ನಾವು ಸರ್ಕಾರ ಅವರಿಗೆ ಬೇಕಾದಷ್ಟು ಪಾಲಿಸೀಸ್ನ ಮಾಡಿದರೂ ಕೂಡ ಆ ಪಾಲಿಸೀಸ್ ಅವರಿಗೆ ಮುಟ್ಟುವಂತಹ ಏನು ಕಮ್ಯುನಿಕೇಷನ್ ಇದೆ, ಅವರಿಗೆ ತಲುಪುವಂತಹ ಕಡೆ ನಮ್ಮ ಎಲ್ಲ ಸೊಸೈಟಿಯ, ಅಂದರೆ ನಮ್ಮ ಎಲ್ಲ ಸಮಾಜದ ಜನಗಳಿಗೂ ಅದರ ಅರಿವಿದ್ದರೆ ಅವರಿಗೆ ತಲುಪಿಸೋದ್ರಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಆಗ್ತೀರಿ.
ನನ್ನ ಒಂದು ವೇದಿಕೆ ಸಿಗಬೇಕು ನಮಗೂ ಕಲಾವಿದರಾಗಿ ಈ ಸಮಾಜಕ್ಕೆ ನಾವು ಏನೋ ಒಂದು ವಿಷಯ ತಲುಪಿಸ್ಬೇಕು.
ನಟಿ ಅನು ಪ್ರಭಾಕರ್ ಮಂಗಳಮುಖಿಯರ ಕಲೆಯನ್ನು ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯ ವಿಷಯವಾಗಿದೆ ಎಂದರು.
ನಾವು ಕೇಳೋ ವಿಷಯನ 5 ಜನ 10 ಜನ ಕೇಳಿ ಅವ್ರ ಮನ್ಸು ಬದಲಾಯ್ತು ಅಂದ್ರೆ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಲಾವಿದರಾಗಿ ನಮ್ಮ ಮುಖ ನಿಮಗೆ ಪರಿಚಯ ಇದ್ದು ನಮ್ಮ ಮೂಲಕ ಒಂದು ವಿಷಯ ನಿಮಗೆ ಮುಟ್ತು ಅಂದ್ರೆ ನಾವು ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ಲೇಬೇಕು ಅಂತ ಹೇಳಿ.
ನಮ್ಮ ಹಾರ್ಟಿಗೆ ಒಂದು ಇಂಪ್ಯಾಕ್ಟ್ ಆಗುವಂಥ ಕಾರ್ಯಕ್ರಮ.
ನೃತ್ಯಗಾರ್ತಿ ಲಕ್ಷ್ಮೀ ಗೋಪಾಲಸ್ವಾಮಿ ಸಮಾಜದಲ್ಲಿ ಮಂಗಳಮುಖಿಯರು ಸಾಧನೆ ಮಾಡಲು ಜನರ ಬೆಂಬಲ ಹಾಗೂ ಸಹಕಾರ ಅವಶ್ಯಕ ಎಂದರು.
ನಾನು ಸುಮಾರು ಮಂಗಳಮುಖಿಯರ ಜೊತೆ ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ಸನ್ನಿವೇಶದಲ್ಲಿ. ಅವರ ಫ್ಯಾಷನ್ ಶೋ ಇದು ಕೇರಳಲ್ಲಿ ಸುಮಾರು ಅವ್ರ ಅವೇರ್ನೆಸ್ ತರಕ್ಕೆ ಫ್ಯಾಷನ್ ಶೋಲಿ ಅವ್ರ ಜೊತೆ ಭಾಗವಹಿಸಿದ್ದೀನಿ. ಅವ್ರ ಜೆಂಡರ್ ಕಾನ್ಫರೆನ್ಸ್ಗೆ ಹೋಗಿ ಅಟೆಂಡ್ ಮಾಡಿದ್ದೀನಿ. ಟ್ರಾನ್ಸ್ಜೆಂಡರ್ ಕಾನ್ಫರೆನ್ಸಲ್ಲಿ ಡಾನ್ಸ್ ಮಾಡಿದ್ದೀನಿ. ಸೊ ಅವ್ರ ಬಗ್ಗೆ ನಂಗೆ ಸುಮಾರು ಗೊತ್ತು. ಈ ಥರ ಒಂದು ಭರತನಾಟ್ಯ ಪ್ರೋಗ್ರಾಮ್ ಅವ್ರು ಮಾಡಿರೋದು ತುಂಬಾ ಒಳ್ಳೆ ಇನಿಷಿಯೇಟಿವ್ ನಮ್ಮ ಶ್ರೀವತ್ಸ ಶಾಂಡಿಲ್ಯದ್ದು.
ಇವರೆಲ್ಲ ಇವತ್ತು ಡ್ಯಾನ್ಸ್ ಮಾಡಿದವರು ಒಂದು ಡೈವರ್ಸ್ ಬ್ಯಾಕ್ಗ್ರೌಂಡಿಂದ ಬಂದವರು.
ಸಂಸ್ಥೆಯ ನಿರ್ದೇಶಕ ಶ್ರೀವತ್ಸ ಶಾಂಡಿಲ್ಯ, ಇದು 5ನೇ ಆವೃತ್ತಿಯ ಕಾರ್ಯಕ್ರಮವಾಗಿದ್ದು ಮಂಗಳಮುಖಿ ಕಲಾವಿದರ ಕಲಾ ಆಸಕ್ತಿಯನ್ನು ಪ್ರೋತ್ಸಾಹಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಏನು ಅಂತಂದರೆ, ಒಬ್ಬರು IT professional ಆಗಿರ್ಬೋದು, ಕೆಲವರು ಹೋಟೆಲ್ ಮ್ಯಾನೇಜ್ಮೆಂಟ್ ಓದ್ತಿರೋರಾಗಿರ್ಬೋದು, ಇಲ್ಲ ಇಬ್ಬರು ಫಿಸಿಯೋಥೆರಪಿ ಡಾಕ್ಟರ್ ಆಗಿದ್ದರು, ಒಬ್ಬರು ಆಟೋ ಡ್ರೈವರು. ಇವರೆಲ್ಲರೂ ಅವರ ಟ್ರಾನ್ಸ್ಜೆಂಡರ್ ಅಂತ ಅಂದ್ಕೊಳ್ದೆ ಈ ಕಲೆಗೋಸ್ಕರ ಅವರ ಈವ್ನಿಂಗ್ಸ್ನ ಮುಡುಪಾಗಿಟ್ಟು ಕಲೆನ ಕಲಿತು ಮುಂದಕ್ಕೆ ಬರೋಣ ಅಂತ ಅಂದ್ಕೊಂಡು, ಯಾಕಂದರೆ ಅವರು ಕಲೆ ಎಲ್ಲ ನೋವುಗಳನ್ನ ಮರೆಸತ್ತೆ ಅಂತ ಸುಮಾರು ಬಾಗಿ ಎಲ್ಲರೂ ಹೇಳಿದ್ದಾರೆ. ಅದು ಎಷ್ಟು ಕೇಳೋಕ್ಕೆ ಖುಷಿಯಾಗಿತ್ತು ಅಂದರೆ, ಈ ಕಾರ್ಯಕ್ರಮ ಒಂದು ಅವರ ನೃತ್ಯ ಕಾರ್ಯಕ್ರಮ.
ಭಜ.